ಮೂರು ಮುಖ್ಯ ಸಂಗತಿಗಳ ಬಗ್ಗೆ ಹೇಳ್ತೀನಿ ನಾನು, ಭಾಳ ಗಮನವಿಟ್ಟು ಕೇಳ್ಕೊಳ್ಳಿ. ಒಂದು ಏನಪ್ಪ ಅಂತಂದರೆ, ಇಲ್ಲಿ ನಾವು ಒಟ್ಟು ಎ ಬಿ ಸಿ ಅಂತ ಮೂರು ಪ್ಲಾಟ್ ಮಾಡಿದ್ದೀವಿ. ಇದು ಎ, ಆ ಪಕ್ಕದ್ದು ಬಿ, ಅದು ಸಿ. ಏನು ಎ ಬಿ ಸಿ ಅಂತಂದರೆ, ಇವ್ರು ಹೇಳ್ದಂಗೆ ಗಡ್ಡೆ ಕೀಳ್ಬೇಕಾದ್ರೆ ಒಂದೇ ಸೈಜಿನ ಗಡ್ಡೆ ಕೀಳೋಕ್ಕಾಗಲ್ಲ. ಎಲ್ಲ ಗಡ್ಡೆ ಥರ ತಂದ್ಬಿಟ್ರು ನಮಗೆ. ಒಂದು ಕೆ ಜಿ ಮೇಲೆ ಯಾವುದಿತ್ತು ಗಡ್ಡೆಗಳು ಅದನ್ನೆಲ್ಲ ಒಂದು ಕಡೆಗೆ ಇಟ್ವಿ. ಅಂದರೆ ಇವ್ರು ಲಿಕ್ವಿಡ್ ನಾವು ಡ್ರಂಚಿಂಗ್ ಮಾಡ್ಬೇಕಲ್ಲ, ಹಾಕ್ಬೇಕಾದ್ರೆ ಹಜ್ಬೇಕಾದ್ರೆ ಅದನ್ನು ದಪ್ಪ ಗಡ್ಡೆ ಇಡೋದನ್ನೆಲ್ಲ ಒಂದು ಕಡೆ ಇಟ್ವಿ, ಅದಕ್ಕಿಂತ ದಪ್ಪ ಗಡ್ಡೆ ಒಂದು ಕಡೆ ಇಟ್ವಿ, ಅದಕ್ಕೆ ಸಣ್ಣದು ಒಂದು ಕಡೆ. ಅದು ಎ ಬಿ ಸಿ ಮೂರಾಯಿತು. ಇದು ಮೂರು ಥರದ ಪ್ಲಾಟ್ ಮಾಡ್ಕೊಂಡಿದ್ದೀವಿ. ಒಂದೇದು. ಎರಡನೇ, ನಮ್ಮ ಸ್ನೇಹಿತರೊಬ್ಬರು ಭಾಳ ಚೆನ್ನಾಗಿ ಒಳ್ಳೆ ಪ್ರಶ್ನೆ ಕೇಳೋರು, ಇಲ್ಲೆಲ್ಲೂ ಕಳೆನೇ ಇಲ್ವಲ್ಲ, ಅಲ್ಲೆಲ್ಲ ಕಳೆ ಇದೆಲ್ಲ ಹೆಂಗೆ ಮೇಂಟೈನ್ ಮಾಡಿದ್ರಿ ಅಂತ ಕೇಳಿದ್ರು. ನೋಡಿ, ಭಾಳ ಭಾಳ ಗಮನಿಸ್ಬೇಕಾದಂತಂದರೆ, ಇದನ್ನು ಚೆನ್ನಾಗಿ ಉಳುಮೆ ಮಾಡಿಸಿದ್ವಿ, ಇದನ್ನು ಚೆನ್ನಾಗಿ ಬೇಸಿಗೆಯಲ್ಲಿ ಉಳುಮೆ ಮಾಡಿಸಿದ್ವಿ, ಮಣ್ಣು ಚೆನ್ನಾಗಿ ಬಿಸಿಲು ಕಾದಿತ್ತು, ಎಲ್ಲ ಕಳೆ ಗಿಡಗಳು ಸತ್ತೋಗಿದ್ದು, ಇಲ್ಲಿ ಕಡಿಮೆ ಕಳೆ ಬಂತು. ಬರೀ ಇಬ್ಬರಾಳುಗಳು ಒಂದು ದಿನಕ್ಕೆ ಇಲ್ಲಿ ಬಂದ ಕಳೆಗಳನ್ನ ಕಿತ್ಕೊಂಡ್ಬಿಡ್ಬೋದು, ಮೇಂಟೈನ್ ಮಾಡ್ಬಿಡ್ಬೋದು. ಅಷ್ಟು ಬ ಅಂದರೆ ಉಳುಮೆ ಎಷ್ಟು ಇಂಪಾರ್ಟೆಂಟ್. ಕೆಲವ್ರು ಹೇಳ್ತಾರೆ ಜಮೀನನ್ನು ಉಳುಮೆನೇ ಮಾಡಿಸ್ಬಾರ್ದು, ಆರ್ಗ್ಯಾನಿಕಲ್ ಅರ್ಚಿ, ಅದು ಆಮೇಲೆ ಅದು ಅದು ತೋಟ. ನಾವು ಬಾಳೆ ಬೆಳೆಯುವಾಗ ಏನು ಮಾಡಬೇಕು, ಮಣ್ಣನ್ನು ಸರಿಯಾಗಿ ಮಾಡ್ಕೋಬೇಕು, ಚೆನ್ನಾಗಿ ಉಳುಮೆ ಮಾಡಿಸಿ ಆಮೇಲೆ ನಾವು ಇವ್ರು ಹೇಳ್ದಂಗೆ ಇಪ್ಪತ್ತೈದು ಕೆ ಜಿ ಸೆಣಬು ಹಾಕಿದ್ವಿ ಇಲ್ಲಿ, ಹಾಕಿ ರೋಟೋವೇಟ್ ಹೊಡಿಸ್ತೀವಿ. ಆ ಜಮೀನುಗಳು ಉಳುಮೆ ಆಗಿರಲಿಲ್ಲ ಅವು, ಸ್ವಲ್ಪ ಕಳೆ ಜಾಸ್ತಿ ಬಂದ್ವಿ ನೋಡಿ ಅವು, ಇಷ್ಟು ಉಳುಮೆ ಆಗಿರಲಿಲ್ಲ ಅವು. ಇದೊಂದು ಏನು ಫಸಲು ಮಾಡ್ದೇ ಸ್ವಲ್ಪ ಚೆನ್ನಾಗಿ ಉಳುಮೆ ಮಾಡಿಸಿದ್ವಿ ನೋಡಿ, ಏನು ಕಾಣಲ್ಲ ಇಲ್ಲಿ. ಆಮೇಲೆ ಅದಕ್ಕೆ ಇದನ್ನು ಎ ಅಂತ ಹಾಕಿದ್ವಿ ನಾವು. ಹಾಗಾಗಿ ಯಾವುದೇ ರೈತರು ಫಸ್ಟ್ ನೀವು ಅದಕ್ಕೆ ಅವರು ಜೂನಿಂದ ನಮ್ಮ ಹತ್ರ ಬನ್ನಿ ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಂದರೆ, ಉಳುಮೆ ಚೆನ್ನಾಗಿ ಮಾಡ್ಕೊಳ್ಳಿ, ಉಳುಮೆ ಚೆನ್ನಾಗಿ ಮಾಡಿ, ಕಳೆಗಳು ಕಡಿಮೆ ಆಗ್ತವೆ. ಆಮೇಲೆ ಇದಕ್ಕೆ ಬಾಳೆ ಒಂದು ಎರಡು ವರ್ಷದಿಂದ ಇದರಲ್ಲಿ ನೇಂದ್ರ ಇತ್ತು, ಆಯಿತಾ. ಆಮೇಲೆ ಹಿಂದೆ ಏಲಕ್ಕಿನೂ ಬೆಳೆದಿದ್ವಿ ನಾವು ಹಿಂದೆ, ಆಮೇಲೆ ಇತ್ತೀಚೆಗೆ ಏಲಕ್ಕಿ ಬೆಳೆದಿರಲಿಲ್ಲ. ಅದರಲ್ಲಿ ಒಂದು ನಾಲ್ಕು ವರ್ಷದಿಂದ ಆ ಇದರಲ್ಲಿ ನೇಂದ್ರ ಹಾಕಿದ್ರಲ್ಲಿ ಏಲಕ್ಕಿ ಇತ್ತು. ಹಾಗಾಗಿ ಇವ್ರು ಹೇಳ್ದಂಗೆ ಅದನ್ನು ಫಸ್ಟ್ ನಿಮ್ಮ ತಲೆಯಲ್ಲಿ ತೆಗೀರಿ. ನಾವು ಬಾಳೆ ಹಾಕ್ಬಿಟ್ಟಿದ್ದು, ಇನ್ನೈದು ವರ್ಷಕ್ಕೆ ಬಾಳೆ ಬಂದ, ಅದನ್ನು ಫಸ್ಟ್ ನಿಮ್ಮ ದಯವಿಟ್ಟು ಜಮೀನು ತಲೆಯಿಂದ ತೆಗೀರಿ ಒಂದನೇದು. ಎರಡನೇದು, ಇವರು ಮಾರ್ಕೆಟ್ ರೇಟ್ ಕೊಟ್ಟರೆ ಅದನ್ನು ತೆಗೀರಿ. ಫಸ್ಟ್ ಹನ್ನೆರಡು ಕೆ ಜಿ ಬೆಳರಿ. ಹನ್ನೆರಡು ಕೆ ಜಿ ಬೆಳೆದ್ರೆ ಸ್ವಾಮಿ ನಿಮ್ಗೆ ಯಾರು ಅವರೇ ಮೈ ಮೇಲೆ ಬಿದ್ದು ಬಂದು ತಗೋತಾರಲ್ಲ, ಕಿರಣ್ ಪ್ರಕಾಶ್ ಎದಕ್ಕೆ ಬೇಕು ನಮಗೆ? ನೀವು ಗುಣಮಟ್ಟದ ಹನ್ನೆರಡು ಕೆ ಜಿಯ ಬಾಳೆ ಬೆಳೆದ್ರೆ ಅವರೇ ಓಡ್ಬೋದು. ಅಲ್ಲಲ್ಲ ಹೇಳಿದೆ ಅಲ್ಲ, ಹೇಳಿದ್ದು ನಿಮ್ಗೆ ಅಷ್ಟು ಅನುಮಾನನ ಅನುಮಾನನ ತಲೆಯಿಂದ ತೆಗೀರಿ ಫಸ್ಟು, ಅನುಮಾನನ ಫಸ್ಟು ತಲೆಯಿಂದ ತೆಗೀರಿ. ಹನ್ನೆರಡು ಕೆ ಜಿ ಬೆಳೆದ್ರೆ ನಾವು ನಿಜವಾದ ರೈತರೇ ಆಗಿದ್ರೆ, ಆತ್ಮಸಾಕ್ಷಿ ಇದ್ರೆ ಕಿರಣ್ ಪ್ರಕಾಶ್ಗೆ ಕೊಡಬೇಕು. ನಮಗೆ ಕೆಲವನ್ಗೆ ಒಬ್ಬನಿಗೆ ಇರಲ್ಲಪ್ಪ, ಹತ್ತು ಜನದಲ್ಲಿ ಇಬ್ಬನಿಗೆ ಆತ್ಮಸಾಕ್ಷಿ ಇರಲ್ಲ, ಅವ್ನು ಬಿಡಿ ಹಾಳಾಗ್ಲಿ ಅದು. ನಿಮ್ಗೆ ಯಾಕೆ, ನೀವೇನು ಯೋಚನೆ ಮಾಡಿ ಹನ್ನೆರಡು ಕೆ ಜಿ ಬೆಳೆಯೋಕ್ಕೆ ಟ್ರೈ. ಆಮೇಲೆ ನಾನು ನೋಡೋದ ಮಟ್ಟಿಗೆ ಕಿರಣ್ ಪ್ರಕಾಶ್ ಅವರ ಮೆಥಡಲ್ಲಿ ಈಗ ನೋಡಿ, ಇದನ್ನೇ ಉದಾಹರಣೆಗೆ ತಗೊಳ್ಳಿ. ಏನೇ ಇಷ್ಟು ನೀಟಾಗಿ ಉಳುಮೆ ಮಾಡಿ ಹಾಕಿದ್ರೆ ಎಷ್ಟು ಬೀಗು ಸಿಗು ಎಷ್ಟು ವ್ಯತ್ಯಾಸ ಇದೆ.
ಅದಕ್ಕೆ ಕೊಟ್ಟಿರೋ ಲಿಕ್ವಿಡ್ನ ಇದಕ್ಕೂ ಕೊಟ್ಟಿದ್ದೀವಿ, ಅದಕ್ಕೆ ಕೊಟ್ಟಿರೋ ಗೊಬ್ಬರನ ಇದಕ್ಕೂ ಕೊಟ್ಟಿದ್ದೀವಿ, ಅದಕ್ಕೆ ಮಾಡಿರೋ ವ್ಯವಸಾಯನ ಇದಕ್ಕೂ. ಇದು ಯಾಕೆ ಹಿಂಗೆ ಬಂತು ಹಂಗಾರೆ? ನಾವು ಅರ್ಥ ಮಾಡ್ಕೋಬೇಕು. ಇದು ಉಳುಮೆ ಚೆನ್ನಾಗಿ, ಭೂಮಿ ಸಿದ್ಧತೆ ಚೆನ್ನಾಗಾಗಿದೆ. ಇದು ಉಳುಮೆ ಏನಿಲ್ಲ, ಡಿ ಐದನೇಗಳು ಹೊಡೆಸಿದ್ರು, ಒಂದ್ಸಲಿ ಬಲರಾಮ ನೇಗಿಲು ಐದನೇಗಳು ಚೆನ್ನಾಗಿ ನಾಟವಾಗಿ ಹೊಡೆಸಿದ್ರು ಅಷ್ಟೇ. ಆಮೇಲೆ ಸೆಣಬು ಬಿತ್ತಿದ್ರು, ಸೆಣಬು ಬಿತ್ತಿ ಅಷ್ಟೇ ಮಾಡಿದ್ವಿ, ಇನ್ನೇನು ಮಾಡಲಿಲ್ಲ ನಾವು. ಅದು ಬಿಟ್ಟರೆ ಇದನ್ನ ಹಾಕ್ಬೇಕಾದ್ರೆ, ಗಿಡ ಹಾಕ್ಬೇಕಾದ್ರೆ ಒಂದು ಏರ್ ಕರೆಸಿ ಸಾಲು ಅಡ್ಡಡ್ಡ ನೇರ, ಇನ್ನೇನು ಆಳ ಆಳ ಗುಂಡಿ ತೆಗಿಸೋ ಅದು ಮಾಡಿ ಏನು ಮಾಡಲಿಲ್ಲ ನಾವು. ಹಾಂ, ಎರಡು ಸಾಲು ಹೊಡೆಸಿ ಆರು ಏಳು ಏಳು ಆರು ಒಡೆಸ್ಬಿಟ್ಟು ಮಧ್ಯಕ್ಕೆ ಎಲ್ಕೊಟ್ಟಲ್ಲಿ ತುಂಬಿಸ್ವಿ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲಿ ಒಂದು ಎರಡೆರಡು ಕೆ ಜಿ ಗೊಬ್ಬರ ಇಟ್ವಿ, ಒಂದೂವರೆ ಕೆ ಜಿ ಎರಡು ಕೆ ಜಿ ಅದೇ ಸೂಪರ್ ಕಾಂಪೋಸ್ಟ್ ಮಾಡ್ಕೊಂಡ್ವಲ್ಲ ಆ ಕೊಟ್ಟಿಗೆ ಗೊಬ್ಬರ ಇಟ್ವಿ. ಇವರು ಹೇಳಿರಲಿಲ್ಲ, ನಾವು ಒಂದು ಇನ್ನೂರು ಗ್ರಾಮು ಬೇವಿನ ಹಿಂಡಿನೂ ಹಾಕಿದ್ವಿ. ಒಂದು ಎಷ್ಟು ಇಪ್ಪ ಇನ್ನೂರು ಗ್ರಾಮ ಇಪ್ಪತ್ತು ಗ್ರಾಮ್ ಹಾಕಿದ್ವಿ ನಾವು. ಇನ್ನೂರು ಗ್ರಾಮು ನೂರು ನೂರು ಗ್ರಾಮು ನೂರು ನೂರು ಗ್ರಾಮ್ ಹಾಕಿದ್ವಿ. ಕೊಟ್ಟಿಗೆ ಗೊಬ್ಬರ ಹಾಕುವಾಗ ಏನಪ್ಪ ಮೇಜರಾಗಿ ಅಂತಂದರೆ ಅವ್ರು ಹೇಳ್ದಂಗೆ ಫಸ್ಟು ಮೂರು ಗಾಡಿ ಕೊಟ್ಟಿಗೆ ಗೊಬ್ಬರ ತಗೊಂಡು ನೀವು ಫಸ್ಟ್ ಅರ್ಥಲ್ಲಿ ಸೂಪರ್ ಕಾಂಪೋಸ್ಟ್ನ ನೀಟಾಗಿ ಮಾಡಬೇಕು. ಸೂಪರ್ ಕಾಂಪೋಸ್ಟ್ ಮಾಡುವಾಗಲೂ ನಾವು ಎಡವಿದ್ವಿ ಒಂದು ಸರಿ, ಅದನ್ನು ಹೇಳ್ತೀನಿ ನಿಮಗೆ. ನಾನು ಸೂಪರ್ ಕಾಂಪೋಸ್ಟ್ ಮಾಡ್ರಪ್ಪ ಇಲ್ಲಿ ಅಂತ ಇಲ್ಲಿ ಯಾರಿಗೋ ಕೊಟ್ಬಿಟ್ಟು ಅವ್ರು ಸೂಪರ್ ಕಾಂಪೋಸ್ಟ್ ಮಾಡಿ ಇಲ್ಲಿ ಗೊಣ್ಣ ಹುಳುಗಳಿದ್ದು. ಯಾಕೆ ಗೊಣ್ಣ ಹುಳುಗಳಿದ್ದು? ಸೂಪರ್ ಕಾಂಪೋಸ್ಟ್ನ ಅವರು ಮಾಡಿರಲಿಲ್ಲ ಸರಿಯಾಗಿ. ಏನು ಮಾಡಿರಲಿಲ್ಲ? ಮಹೇಶ್ವರ ಇದನ್ನು ಸರಿಯಾಗಿ ಕಾಪಾಡ್ಕೊಂಡಿರಲಿಲ್ಲ, ತ್ಯಾವ ಅಲ್ಲಿ ಇಟ್ಕೊಂಡಿರಲಿಲ್ಲ, ಅಲ್ಲಿ ಗೊಣ್ಣ ಹುಳುಗಳು ಬೇರೆ ಬೇರೆ ಹುಳುಗಳೆಲ್ಲ ಅದು. ಆದರೆ ನಾನೇ ಬಂದು ನಿಂತ್ಕೊಂಡು ಐದು ತಿಂಗಳಿಂದ ಸ್ವತಃ ನಾನೇ ಮಾಡಿದೆ ಇಲ್ಲಿ, ಪ್ರತಿಯೊಂದನ್ನು ನಾನೇ ಗಮನಿಸಿದೆ. ಇಲ್ಲಿ ಅಲ್ಲಿ ಮಾಡಿದ್ವಿ ಮೂರು ಮೂರು ಟ್ಯಾಕ್ಟ್ರು.
ಅಲ್ಲಿ ತೋರ್ಸೋಣ, ಅಲ್ಲೂ ಹೋಗಿ ಎರೆಹುಳ ಹಾಕ್ಬಿಟ್ರಾ?
ಒಂದು ಅಲ್ಲ ಎಲ್ಲ ಹಾಕ್ಬಿಟ್ವಿ ಸರ್, ಇಲ್ಲ ಎಲ್ಲ ಹಾಕ್ಬಿಟ್ವಿ.
ಓ,
ಇವರು ಮೊನ್ನೆ ಬಂದರು, ಎರೆಹುಳುಗಳು ಹಿಂಗೆ ಬಗದ್ರೆ ಹಿಂಗೆ ಸಿಗ್ತವೆ ಇಷ್ಟಿಷ್ಟು ಉದ್ದ. ಆಮೇಲೆ ಒಂದು ಗೊಣ್ಣೆ ಹುಳು ಇಲ್ಲ. ಯಾಕೆ ಗೊಣ್ಣೆ ಹುಳು ಇಲ್ಲ? ಅಲ್ಲೇ ಗೊಣ್ಣೆ ಹುಳು ಬಂತು? ಅದು ಅಡಿಕೆಗೆ ಹಾಕ್ಬಿಟ್ಟು ಅಡಿಕೆ ಎಲ್ಲ ಕೆಂಚು ತಿರ್ಕೊಂಡು ಯಾಕೆ ತಿರ್ಕೊಂಡು ಅಂತಂದರೆ ಗೊಣ್ಣೆ ಹುಳು ಸಮೇತ ಸುರಿದ್ಬಿಟ್ರು. ನಮ್ಮ ಒಬ್ಬ ರೈತನ ಅಬ್ಸರ್ವೇಷನ್ ಇಲ್ಲದೇ ಇದ್ರೆ ಏನೇನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ ನಾನು.
ಹಾಳು ಮಾಡೋದು ಹಾಳು.
ಇವತ್ತು ನಾನು ಇಡೀ ಬಾಳೆಗೆ ಫಸ್ಟ್ ಡೇಯಿಂದ ನಾನು ರವಿ ಇಬ್ರು ಅಬ್ಸರ್ವೇಷನ್ ಇದ್ದಕ್ಕೆ ಇದು ಹೆಂಗಾಗ್ತಾ ಇದೆ. ಆಮೇಲೆ ನಿಮ್ಗೆ ಹೇಳೋದು, ಎರಡು ಎಕರೆ ಇದ್ದರೆ ಗಂಡ ಹೆಂಡ್ತಿ ಇಬ್ಬರೇ ಸಾಕು ಲಿಕ್ವಿಡ್ ಹಾಕೋಕ್ಕೆ, ಯಾರೂ ಬೇಕಾಗಿಲ್ಲ. ನಿಮಗೆ ನಾನು ಭಾಳ ಹೇಳೋದು ಅಂತಂದರೆ ಬೆಳಿಗ್ಗಿನ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಕೆಲಸ ಮಾಡಿದ್ರೆ ಸಾಕು.
ಅಯ್ಯೋ, ಬೇಕಾದಷ್ಟು.
ಆಮೇಲೆ ಮನೇಲಿ ಟಿ ವಿ ನೋಡ್ಕೊಂಡು ಮಲಿಕಳಿ ಆರಾಮಾಗಿ ಕಾಲು ಇಟ್ಕೊಂಡು. ವ್ಯವಸಾಯ ಸುಲಭ ಇದೆ, ಸ್ಮಾರ್ಟ್ ಇದೆ, ಬರ್ತಾ ಬರ್ತಾ ಭಾರಿ ಸ್ಮಾರ್ಟ್. ನೀವೇನು ಮಾಡ್ತೀರಿ? ನನ್ನ ಪ್ರಕಾರ ಎಲ್ಲ ರಿಸ್ಕ್ ಮಾಡ್ಕೊತಾ ಇದ್ದೀರಿ. ಅಗ್ರಿಕಲ್ಚರು ಸ್ಮಾರ್ಟ್ ಆಗಬೇಕು, ಮಾಡ್ಕ ಇದು ಚೇಂಜ್ ಆಗ್ಬೇಕು, ಈಗ ಬದಲಾಗಬೇಕು.
ಪ್ರತಿಯೊಬ್ಬರು ರೈತರು ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಪ್ಲೇಸ್ಟೋರಲ್ಲಿ ನಮ್ಮ ಆ್ಯಪ್ ಫಸ್ಟ್ ಅರ್ತ್ ಫಾರ್ಮರ್ಸ್ನ ಡೌನ್ಲೋಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
First Earth.